ಮತ್ತಿನ್ನೇನೇ ಸರೋಜಿ ಸಮಾಚಾರ? ಎಲ್ಲ ನೀನು ಹೇಳ್ಬೇಕು ನೋಡು. ಏನ್ಲ ಜಯಮ್ಮ, ನಿನ್ನ ಮಗನ್ ಬಂದವನಂತೆ ಮನೆಕ? ಮೂರನೇ ಸರೋಜಿ ಬಂದವನೇ. ನನ್ನ ಮಗನು ಡಿಗ್ರಿ ಡಿಗ್ರಿ ಓದವನೇ. ನಮ್ಮ ಫ್ಯಾಮಿಲಿನಾಗೆ ಡಿಗ್ರಿ ಓದಿರೋದು ಅವನೊಬ್ಬನೇ. ನಾನು ಅಲ್ಲಿ ಕಿತ್ತು ಇಲ್ಲಿ ಕಿತ್ತು ಸಾಲ ಸಾಲ ಮಾಡಿ ಡಿಗ್ರಿ ಗಂಟ ಓದ್ಸಿದ್ದೀನಿ. ನನ್ನ ಮಗನು ಇವಾಗ ಕೆಲ್ಸಕ್ಕೆ ಹೋದ್ರೆ ಐವತ್ತು ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ ಗೊತ್ತೇನೋ? ಹೌದೇನೆ, ಐವತ್ತು ಸಾವಿರ ರೂಪಾಯಿ ಸಂಬಳ ಬರ್ತದೇನೆ ನಿನ್ನ ಮಗನ್ಕ? ಏನ್ಲ ಜಯಮ್ಮ, ಡಿಗ್ರಿ ಓದ್ದವ್ರಿಗೆ ಯಾರೇ ಕೊಡ್ತಾರೆ ಐವತ್ತು ಸಾವಿರ ರೂಪಾಯಿ ಸಂಬಳ? ಹಾಂ ಸುಶೀಲಿ, ನಿಂಗಿನ್ನೂ ಗೊತ್ತಿಲ್ಲ ಅನಿಸ್ತೈತೆ. ಅದೇನೋ ಕ್ಯಾಂಪಸ್ ಅಂತೆ, ಕ್ಯಾಂಪಸ್ದು. ಅದ್ರಾಗೆ ಕಾಲೇಜ್ಗೆ ಬಂದು ತಕಂತಾರಂತೆ ಕೆಲಸಕ್ಕೆ. ನನ್ನ ಮಗನ ಬೇರೆ ಗೋಲ್ಡ್ ಗೋಲ್ಡ್ ಮೆಡ್ಲಿಸ್ಟು. ಅವನು ಕ ಮಿನಿಮಮ್ ಅಂದರೂ ಐವತ್ತು ಸಾವಿರ ರೂಪಾಯಿ ಸಂಬಳ ಪಕ್ಕ ನೋಡು. ಹೌದೇನೆ? ಹಂಗಾರೆ ಮದುವೆ ಗಿದ್ವೆ ಮಾಡ್ತೀಯೇನೆ? ಹೆಣ್ಗಿನ್ ನೋಡ್ತಾ ಇದ್ದೇನೆ? ಏನ್ಲ ಜಯಮ್ಮ, ನಮ್ಮ ಕಡೆ ಒಂದು ಹೆಣ್ಣಿದ್ರೆ ಹೇಳೋದೇನೆ? ಹಾಂ, ಮದುವೆ ಮದುವೆ ಮಾಡಬೇಕು. ಹ್ಞೂ, ನನ್ನ ಮಗನ ಲೆವೆಲ್ಗಿರೋ ಹುಡ್ಗಿನ ತಂದು ಮದುವೆ ಮಾಡಬೇಕು. ಹಿಂಗನ ಮಾಡಿ ನನ್ನ ತಮ್ಮನ ಮಗಳನ್ನ ಗಂಟಾಕ್ಬೇಕಲ್ಲ. ಹೆಂಗಿರ್ಬೇಕು, ಏನು ಹುಡುಗಿ, ಏನು ಏನಾರ ಕಂಡೀಷನ್ಸ್ ಇವೇನಮ್ಮ ಜಯಮ್ಮ? ಕಂಡೀಷನ್ನು ಮತ್ತು ಕಂಡೀಷನ್ ಇಲ್ಲದೆ ಇರ್ತೈತೇನೋ? ಹುಡುಗಿ ನನ್ನ ಮಗನಷ್ಟೇ ಓದಿರಬೇಕು. ವರದಕ್ಷಿಣೆ ಕಡಿಮೆ ಅಂದರೂ ಒಂದು ಹದಿನೈದು ಲಕ್ಷನ ಕೊಡಬೇಕು. ಒಂದು ಇನ್ನೂರು ಗ್ರಾಮ್ ಚಿನ್ನ ಕೊಡಬೇಕು. ನನ್ನ ಮಗನಿಗೆ ನೂರು ಗ್ರಾಮ್ ಕೊಡಬೇಕು, ಹುಡುಗಿಗೆ ಒಂದು ಇನ್ನೂರು ಗ್ರಾಮ್ ಕೊಡಬೇಕು. ಆಮೇಲೆ ಗ್ರ್ಯಾಂಡಾಗಿ ಪ್ಯಾಲೇಸಲ್ಲಿ ಮದುವೆ ಮಾಡಿಕೊಡ್ಬೇಕು. ಅಬ್ಬಬ್ಬಬ್ಬ, ಏನ್ಲೆ ಜಯಮ್ಮ ಇಷ್ಟೊಂದು ಕಂಡೀಷನ್ ಹಾಕ್ಬಿಟ್ಟೆ? ಮತ್ತೆ ನನ್ನ ಮಗನ ಮದುವೆ ಆಗೋದು ಅಂದ್ರೆ ಏನು ಕಡಿಮೆನಾ? ನನ್ನ ಮಗನು ರಾಜ ರಾಜ ಇದ್ದಂಗೆ ಅವನೇ ಗೊತ್ತೇನೋ? ಅಲ್ಲ, ನಮ್ಮ ಕಡೆ ಒಂದು ಹುಡುಗಿ ಇತ್ತು, ಹೇಳೋಣ ಅಂತ ನೋಡಿದೆ. ವಾ, ಏನು ಓದವಳೆ? ಏ, ಅವಳು ಡಿಗ್ರಿ ಓದವಳೆ, ಅಂದರೆ ಪಾಸ್ ಆಗಿಲ್ಲ. ಒಂದು ಸ್ವಲ್ಪ ಒಂದು ಎರಡು ವರ್ಷ ಓದವಳೆ ಅಷ್ಟೇ, ಮೂರು ವರ್ಷನೇನೋ ಅಂತೆ ಡಿಗ್ರಿ, ಎರಡು ವರ್ಷ ಓದವಳೆ. ಅದಕ್ಕೆ ನಮ್ಗೆ ಕೇಳಿದ್ರು ಯಾರು ಒಂದು ಹುಡುಗ ಇದ್ರೆ ನೋಡ್ರಿ ಅಂತ. ಅದಕ್ಕೆ ನಾನು ನಿಂಗೆ ಕೇಳಿದ್ದು. ಏ, ಎರಡು ವರ್ಷ ಓದಿರೋದೆಲ್ಲ ಬೇಡ, ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು ನೋಡು. ಹೋಗ್ಲಿ, ವರದಕ್ಷಿಣೆ ಹೆಂಗೆ ಕೊಡ್ತಾರೆ? ಏನಮ್ಮ, ನನಗೆ ಗೊತ್ತಿಲ್ಲ. ಅದನ್ನ ಅಲ್ಲ ಅವ್ರನ್ನ ಕೇಳೇ ಹೇಳ್ಬೇಕು. ನಾನು ಅದು ಹಿಂಗೆ ಹೇಳೋಕ್ಕಾಗ್ತೈತೆ, ಅಷ್ಟು ಕೊಡ್ತಾರೆ ಇಷ್ಟು ಕೊಡ್ತಾರೆ ಅಂತ. ನೋಡು, ವಿಚಾರಿಸಿ ನೋಡು. ನಾನು ಹೇಳಿದ್ನೆಲ್ಲ ಕೊಡಂಗಿದ್ರೆ ನೋಡೋಣ ಮುಂದಕ್ಕೆ. ಎಲ್ಲೇ ಸುಶೀಲಿ, ಇವಳು ಹಿಂಗೆ ಹೇಳ್ತಾವಳೆ? ಇವಳು ಹೇಳೋದು ನೋಡಿದ್ರೆ ಹುಡುಗಿ ಇನ್ನೂ ಕಂಡೀಷನ್ ಹಾಕಬೇಕು. ನೋಡಿದ್ರೆ ಇವ್ರು ಸೀಟ್ ಮನೆ, ಹಾಂ, ಹುಡುಗಿ ನೋಡಿದ್ರೆ ಕಾರ್ ಇರಬೇಕು, ಆರ್ ಸಿ ಸಿ ಮನೆ ಇರಬೇಕು ಅಂತಾಳೆ. ಅಯ್ಯೋ, ಐವತ್ತು ಸಾವಿರ ರೂಪಾಯಿನ ಕೆಲಸ, ಆರ್ ಸಿ ಸಿ ಮನೆ, ಕಾರು ಎಲ್ಲ ಮುಂದಕ್ಕೆ ತಗೊಂಡ್ರಾಯ್ತು. ಮೊದಲು ಗಂಟೆ ಹಾಕೋದು ನೋಡು. ನೋಡ್ಲೆ ಜಯಮ್ಮ, ನೀನು ಕೇಳಿದ್ದೆಲ್ಲ ಕೊಡೋಕ್ಕಾಗಲ್ಲ ಅಂತ ಅನ್ಕೊಂತೀನಿ. ನೋಡೋಣ, ಕೇಳಿ ನೋಡ್ಬಿಟ್ಟು ನಿಂಗೆ ಕೇಳ್ತೀನಿ, ಸಾಯಂಕಾಲ ಬಂದು ಹೇಳ್ತೀನಿ ನಿಂಗೆ ಯಾವುದು. ಹ್ಞೂ, ಅರ್ಜೆಂಟ್ ಏನಿಲ್ಲ, ಹ್ಞೂ ಕೇಳ್ಬಿಟ್ಟು ಹೇಳು. ಸರಿನಮ್ಮ, ಆಯಿತು. ಇಲ್ಲ, ನಿನ್ನ ಮಗನ ಒಂದ್ಸಲ ಕರಿಯೇ ನೋಡೋಣ, ನಾನು ನೋಡೇ ಇಲ್ಲ. ಅಷ್ಟೇ ನಾ ಕರಿತೀನಿ. ಲೇ ಅಪ್ಪಯ್ಯ, ಸೀನಾ ಬಾರೇ ಇಲ್ಲಿ.
ಏನಮ್ಮ ನಿಂದು, ನೆಮ್ಮದಿಯಾಗಿ ಸ್ವಲ್ಪ ಹೊತ್ತು ಕುತ್ಕೊಳಕ್ಕೂ ಬಿಡಲ್ಲಲ್ಲ, ಯಾವಾಗ ನೋಡಿದ್ರು ಸೀನಾ ಸೀನಾ ಅಂತಾನೆ ಇರ್ತೀಯ.
ಹಂಗಲ್ಲೋ ಅಪ್ಪಯ್ಯ, ಇವಳು ನನ್ನ ಫ್ರೆಂಡು ಸರೋಜಿ ಅಂತ. ಅವಳು ನಿನ್ನ ಮಗನ ಕರಿ ನೋಡಬೇಕು ಅಂದ್ಲು, ಅದಕ್ಕೆ ಕರೆದೆ ನೋಡು. ನೋಡ್ಲೇ ಸರೋಜಿ, ಇವನೇ ನನ್ನ ಮಗನು. ಯವ್ವಾ, ಏನು ಟಿಪ್ ಟಾಪ್ ಆಗೋನೆ, ನಮ್ಮ ಹಳ್ಳಿನಾಗೆ ಇಂಥ ಹುಡುಗನಿಲ್ಲಲ್ಲ. ಹೆಂಗನಾ ಮಾಡಿ ಉನ್ಕ ನನ್ನ ತಮ್ಮನ ಮಗಳನ್ನ ಗಂಟಾಕ್ಬಿಡ್ಬೇಕಲ್ಲ.
ಇರಲಿ ಇರಲಿ, ಮಾತಾಡೋಣ. ಹ್ಞೂ ಕಣೆ, ಚೆನ್ನಾಗವನೆ.
ಏನಕ್ಕಮ್ಮ ಕರೆದಿದ್ವ?
ನಮ್ಮ ಸರೋಜಿ ಕಡೆ ಒಂದು ಹುಡುಗಿ ಇತ್ತಂತೆ, ಅದಕ್ಕೆ ನಿನ್ನ ಮಗನ ಕರಿ ಹುಡುಗನ್ ನೋಡಬೇಕು ಅಂದ್ಲು, ಹಂಗಾಗಿ ಕರ್ದೆ. ಅದಕ್ಕೆ ನಾನು ಹೇಳ್ದೆ, ನನ್ನ ಮಗನು ಡಿಗ್ರಿ ಓದವನೆ, ಅದು ಎಂಥದ್ದು ಕ್ಯಾಂಪಸ್ಸು ಗಿಂಪಸ್ಸು ಎಲ್ಲ ಮಾಡ್ಕೊಂಡು ಕೆಲಸ ತಗೊಂತಾನೆ, ಇವಾಗ ಸೇರಿದ್ರು ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ನನ್ನ ಮಗನ ಕ ಮದುವೆ ಆಗೋ ಹುಡುಗಿನೂ ಅವ್ನ ರೇಂಜ್ಗೆ ಇರಬೇಕು ಅಂತ ಹೇಳ್ತಾ ಇದ್ದೀನಿ ನೋಡು ಮಗ.
ಯಾಕೋ ನಮ್ಮ ಅಮ್ಮನ ನನ್ಗೆ ಎಲ್ಲರ ಕೈಲೂ ಪರ್ಕೆ ಸೇವೆ ಮಾಡ್ಸಂಗೆ ಕಾಣ್ತಾಳಲ್ಲ. ಏ ಅಮ್ಮ, ನನಗೆ ಇವಾಗಲೇ ಏನಕ್ಕಮ್ಮ ಮದುವೆ ಅರ್ಜೆಂಟು?
ಲೇ, ನಿಂಗೆ ನಾನು ಅಮ್ಮನ, ನನಗೆ ನೀನು ಅಮ್ಮನ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಷ್ಟೇ. ನಾನು ತೋರಿಸಿದ ಹುಡುಗಿ ಕಣ್ಣು ಮುಚ್ಕೊಂಡು ತಾಳಿ ಕಟ್ಟಬೇಕು.
ಅಯ್ಯೋ, ಈ ಅಮ್ಮನ ಕೈಯಲ್ಲಿ ತಗ್ಲಾಕೊಂಡ್ರೆ ಆಗಲ್ಲಪ್ಪ. ಹ್ಞೂ ಸರಿನಮ್ಮ, ನಂಗೇನೋ ಕೆಲಸ ಐತೆ, ನಾನು ಹೋಗ್ತೀನಿ.
ಸರಿ ಹೋಗು.
ಯಪ್ಪ ದೇವರೇ, ನಮ್ಮ ಅಮ್ಮನಿಂದ ತಪ್ಪಿಸ್ಕೊಂಡು ಬೆಂಗ್ ಆದಷ್ಟು ಬೇಗ ಬೆಂಗಳೂರು ಸೇರ್ಕೊಬೇಕು. ಇಲ್ಲಾಂದರೆ ಆಳ್ಕೊಂದೊಂದು ಕಲ್ಲು ಅಂತ ಹಿಡ್ಕೊಂಡು ಊರೆಲ್ಲ ಸೇರಿ ಹೊಡೆದು ಓಡಿಸ್ತಾರೆ.
ನೋಡ್ದ ನನ್ನ ಮಗ ಒಂದು ಕಿತ ಅವಾಜ್ ಹಾಕಿದ್ದಷ್ಟೇ ಹೆಂಗೆ ಹೋದ್ನು. ಹೋಗ್ಲಿ ಬಿಡೆ. ಸರಿ, ಏನಕ್ಕೆ ಅವಾಜ ಗಿವಾಜ ಎಲ್ಲ ಹಾಕಕ್ಕೆ ಹೋಗ್ತೀಯಾ? ನಾನು ನಮ್ಮ ಕಡೆಯವ್ರನ್ನ ಕೇಳ್ಬಿಟ್ಟು ಆಮೇಲೆ ಏನು ಹೇಳಿದ್ರು ಅಂತ ಸಂಜೆ ಬಂದು ಹೇಳ್ತೀನಿ, ಆಯ್ತೇನು? ಹ್ಞೂ ಸರಿ ಆಯಿತು, ನಾನಿನ್ನು ನಾವಿನ್ನು ಬರ್ತೀವಿ. ಸರಿನಮ್ಮ ಆಯಿತು. ಏನ್ಲೇ ಇವಳು ಈ ಪಾಟಿ ಕಂಡೀಷನ್ ಹಾಕೋಳೆ? ನೋಡು, ಕೇಳಿ ನೋಡಿ ಏನಂತಾರೆ ನಿನ್ನ ತಮ್ಮನ ಮನೆನಾಗ ಅಂತ. ಹ್ಞೂ ಸರಿ ನಡಿ, ಕೇಳಿ ನೋಡೋಣ ಏನಂತಾರೆ. ಹುಡುಗನ್ ನೋಡಿದ್ರೆ ಟಿಪ್ ಟಾಪಾಗಿ ಬಲೆ ಚೆನ್ನಾಗವನೆ, ಇವ್ನ ಹೆಂಗನ ಮಾಡಿ ನಮ್ಮ ಅಕ್ಕನ ಮಗನ್ಕ ಸೆಟ್ ಮಾಡಿಬಿಡ್ಬೇಕು. ಇಂಥ ಹುಡುಗರು ಹುಡುಕಿದ್ರು ಸಿಕ್ಕಲ್ಲ. ಈ ಹುಡುಗನ್ ಮಾತ್ರ ಬಿಡ್ಕೂಡ್ದು, ಹೆಂಗನ ಮಾಡಿ ನನ್ನ ತಮ್ಮನ ಮಗ್ಳಿಗೆ ಗಂಟು ಹಾಕ್ಬಿಡ್ಬೇಕು. ಅಬ್ಬಾ ಅಬ್ಬಾ, ನನ್ನ ಮಗನಿಗೆ ಏನು ಡಿಮ್ಯಾಂಡು ಏನು ಡಿಮ್ಯಾಂಡು. ಅವು ವರದಕ್ಷಿಣೆ ಕಾಸು ಬರ್ತದಲ್ಲ, ಅದ್ರಾಗ ದೊಡ್ಡದೊಂದು ಆರ್ ಸಿ ಸಿ ಮನೆ ಕಟ್ಟಿಸ್ಬಿಡ್ಬೇಕು ನೋಡು.
ವಾ ಅಕ್ಕ, ಬಾರಕ್ಕ, ಇವಾಗ ಬಂದೇನಕ್ಕ?
ಹೂನಾ ಅಪ್ಪಯ್ಯ, ಇವಾಗ ಬಂದೆ.
ಬಾ ಕುತ್ಕ.
ಹ್ಞೂ ಬಾ, ನಾನು ಏನೋ ಮಾತಾಡೋದಿತ್ತು ಹಂಗಾಗಿ ಬಂದೆ, ಕುತ್ಕೊಂಬ ನೀನು.
ಏನಕ್ಕ ಸಮಾಚಾರ ಅಂತದ್ದು?
ಎಲ್ಲಪ್ಪ ನಿನ್ನ ಮಗಳು?
ಒಳಗಡೆ ಅವಳೆ, ಕರಿತೀನಿ, ಕರೀಲೇನು?
ಹ್ಞೂ ಕರಿ ಕರಿ.
ಏ ಸೌಮ್ಯ, ಸೌಮ್ಯ ಬಾರಮ್ಮ ಇಲ್ಲಿ, ನಿಮ್ಮ ಅತ್ತೆ ಬಂದವಳೆ.
ಬರ್ತೀನಿರಪ್ಪ. ಏನಪ್ಪ ಕರ್ದೆ? ಅಯ್ಯೋ ಬಾರೇ ನನ್ನ ಮುದ್ದು ಸೊಸೆ ಬಾ, ನಿಂಕೊಂದು ಒಳ್ಳೆ ಗಂಡು ತಂದಿದ್ದೀನಿ ನಾನು.
ಏನಕ್ಕ ಹೇಳ್ತಾ ಇದೀಯಾ ಈ ಗಂಡ?
ಹೂನಪ್ಪ, ನಮ್ಮೂರ್ನಾಗೆ ಜಯಮ್ಮ ಅಂತ ಒಬ್ಳವಳೆ, ಅವಳ್ಕ ಒಬ್ಬ ಮಗನವನೇ ಸೀನಾ ಅಂತ, ಶ್ರೀನಿವಾಸ್ ಅಂತ ಪೂರ್ತಿ ಹೆಸರು. ನಾವೆಲ್ಲ ಸಣ್ಣ ಹುಡುಗನಿಂದ ಸೀನಾ ಸೀನಾ ಅಂತ ಕರಿತೀವಿ. ಅವನು ಬೆಂಗ್ಳೂರಿಗೆ ಹೋಗಿ ಡಿಗ್ರಿ ಡಿಗ್ರಿ ಮಾಡವನೆ, ಅದು ಎಂಥದ್ದು ಗೋಲ್ಡ್ ಮೆಡಲ್ ಅಂತೆ, ಅದನ್ನ ತಗೊಂಡವನೆ. ಇವಾಗ ಕೆಲ್ಸಕ್ಕೆ ಸೇರಿದ್ರು ಐವತ್ತು ಸಾವಿರ ರೂಪಾಯಿ ಸಂಬಳ ಅಂತೆ. ನೋಡಕ್ಕೂ ಭಲೇ ಚೆನ್ನಾಗವನೆ. ಅಂಥ ಹುಡುಗರು ಸಿಕ್ಕಿದ್ ಸಿಕ್ಕಲ್ಲ ನೋಡು, ಮದುವೆ ಮಾಡ್ತೀಯಾ ಏನು ಮಾಡ್ತೀಯಾ ಅಂತ.
ಹ್ಞೂ, ಆಸ್ತಿ ಜಮೀನು ಏನಾನ ಐತೇನಕ್ಕ?
ಜಮೀನು ಪಮೀನು ಏನೂ ಇಲ್ಲ, ಕೆಲ್ಸಕ್ಕೆ ಸಿಗ್ತೈತೆ ಹುಡುಗನ್ಕ ಒಂದು ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತೀಯೇನೋ ನೋಡು.
ಅಲ್ಲಕ್ಕ, ಹ್ಞೂ, ಜಮೀನು ಗಿಮೀನು ಇಲ್ದಲ್ಲ ಹೆಂಗಕ್ಕ ಕೊಡೋದು?
ಅಯ್ಯೋ, ನಿನ್ನ ಮಗಳೇನು ಗದ್ದೆಗೆ ಕೊತ್ತಾಳೇನೋ? ಮನೆಯಿಂದ ಅಂಗಡಿಗೆ ಹೋಗ್ಬಿಟ್ಟು ಬರೋದಕ್ಕೆ ಅಯ್ಯೋ ಬಿಸಿಲು ನಾನು ಟ್ಯಾನ್ ಹಾತೀನಿ ಪಾನ್ ಹಾತೀನಿ ಅಂತಾಳೆ, ಇನ್ನು ಹೋಗ್ಬಿಟ್ಟು ಬಿಸಿಲಾಗ ಗದ್ದೆ ಕೆಲಸ ಮಾಡ್ತಾಳೇನೋ? ನನ್ನ ಮಾತು ಕೇಳು ಕೊಡು. ಏ ಅತ್ತೆ, ನೀನು ಯಾರ್ಯಾರನ್ನೋ ಕರ್ಕೊಂಬಂದು ಮದುವೆ ಆಗು ಮದುವೆ ಆಗು ಅಂತೀಯಲ್ಲ. ಏಯ್ ಮುಚ್ಚಮ್ಮಿ ಬಾಯ್ನ, ನನ್ನ ಮಾತು ಕೇಳು, ಮದುವೆ ಆಗು. ಬೆಂಗ್ಳೂರಾಗಿರ್ಬೋದು, ಇಲ್ಲಾಂದರೆ ನಿಮ್ಮ ಅಪ್ಪನ ಯಾರನ್ನ ಊರಾಗಿರೋರ್ನ ತಗೊಂಡೋಗಿ ಕಟ್ತಾನೆ. ದಿನ ಬೆಳಗ್ಗೆ ಆದರೆ ಎದ್ದೇಳು ಅಡುಗೆ ಮಾಡು ಕೂಲಿಗೆ ಹೋಗು, ಎದ್ದೇಳು ಅಡುಗೆ ಮಾಡು ತೋಟಕ್ಕೆ ಹೋಗು, ಎದ್ದೇಳು ಅಡುಗೆ ಮಾಡು ಹೊಲಕ್ಕೆ ಹೋಗು ಅಂತ ಆಗ್ತೈತೆ ನೋಡು.
ನಂಗೇನೋ ಒಪ್ಕೆನೆ. ಮನೆ ಮತ್ತೆ ಹೆಂಗೈತೆ?
ಅಯ್ಯೋ, ಇವಾಗ ಸದ್ಯಕ್ಕೆ ಸೀಟ್ ಮನೆ ಐತೆ. ಹ್ಞೂ, ಮುಂದಕ್ಕೆ ಆರ್ ಸಿ ಸಿ ಮನೆ, ಐವತ್ತು ಸಾವಿರ ಸಂಬಳ ಅಂದರೆ ಆರ್ ಸಿ ಸಿ ಮನೆ ಕಟ್ಟೋದು ಎಷ್ಟೊತ್ತು? ವರ್ಷ ವರ್ಷ ಬೆಂಗಳೂರಾಗೆ ಕೆಲಸಗಳಲ್ಲಿ ಸಂಬಳ ಜಾಸ್ತಿ ಆಗ್ತೈತೆ. ನನ್ನ ಮಾತು ಕೇಳಿ ನಿನ್ನ ಮಗಳನ್ನ ಕೊಡು.
ಮತ್ತು ಈ ವರದಕ್ಷಿಣೆ ಅದು ಇದು ಏನನ್ನ ಕೇಳ್ತಾರಾ?
ಅಯ್ಯೋ, ಅವ್ರು ಕೇಳ್ತಾರೆ, ಹ್ಞೂ, ನಾವು ಕೊಡೋದನ್ನೇ ಕೊಡೋದಲ್ವ? ಅದ್ರ ಬಗ್ಗೆ ಏನಾನ ಒಂದು ಮಾತಾಡೋಣ ಬಿಡು. ನೀನು ಏನಂತೀಯ? ಹ್ಞೂ ಅಂತೀಯ, ಹ್ಞೂ ಅಂತೀಯ?
ಹ್ಞೂ, ನೀನು ನೋಡಿ ಮಾಡಿರೋದು ಸಂಬಂಧ ಅಂತ ಇದೆಯಾ? ಹ್ಞೂ, ನೋಡೋಣ ಬಿಡು. ಹುಡುಗಿ ನೋಡೋಕೆ ಬರೋಕ್ಕೆ ಕೇಳು ಅವ್ರನ್ನ.
ಸರಿನಪ್ಪ, ಆಯಿತು. ಹ್ಞೂ, ನಾನು ಇನ್ನು ಹೋಗ್ತೀನಿ. ಜಯಮ್ಮನಿಗೆ ಸಾಯಂಕಾಲನೇ ಹೇಳ್ಬೇಕು, ಯಾವುದು ಹೇಳ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ನೋಡೋಣ ಬಾ.
ಹ್ಞೂ, ಸರಿನಕ್ಕ, ಆಯಿತು.
ಲೇ ಲೇ ಜಯಮ್ಮ, ನಿಂತ್ಕೊಳ್ಳಿ, ಎಲ್ಲೊಲ್ಟೆ? ವಾ ಸರೋಜಿ, ಬಾರೆ, ಸಾಯಂಕಾಲ ಬರ್ತೀನಿ ಅಂತ ಕರೆಕ್ಟಾಗಿ ಸಾಯಂಕಾಲನೇ ಬಂದಿದ್ಯಾ? ಮತ್ತೆ ನಾನಂದ್ರೆ ಏನು ಕಡಿಮೆನಾ? ಮತ್ತು ನಾನು ಮಾತಾಡಿದೆ ಹೆಣ್ಣಿನ ಮನೆಯವ್ರ ಕೈಗೆ, ಅವರು ಎಲ್ಲದಕ್ಕೂ ಹ್ಞೂ ಅಂದವ್ರೆ. ಹೆಣ್ಣು ನೋಡೋಕೆ ಯಾವಾಗ ಹೋಗೋಣ? ಅಲ್ಲೇ ಇನ್ನೂ ಒಂದು ಹುಡುಗಿ ಫೋಟೋ ಬಂದಿಲ್ಲ, ಏನು ಬಂದಿಲ್ಲ, ಹುಡುಗಿ ಕುಲ ಗೋತ್ರ ಏನು ಗೊತ್ತಿಲ್ಲ, ಸಡನ್ನಾಗಿ ಹೆಣ್ಣು ನೋಡೋಕೆ ಹೋಗೋದಂದ್ರೆ ಹೆಂಗೆ? ಹಂಗಾರೆ ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅನ್ನೋ ಆಯಿತು. ಏನು ನಂಬಿಕೆ ಪ್ರಶ್ನೆ ಅಲ್ಲೇ? ಹುಡುಗಿ ನೋಡೋದು ಬೇಡ, ಆಮೇಲೆ ಅಲ್ಕ್ ಹೋದ್ಮೇಲೆ ಹುಡುಗಿ ಚೆನ್ನಾಗಿಲ್ಲ ಅಂದರೆ ಆಮೇಲೆ ಓದೋರ್ಗೂ ಬೇಜಾರು, ಕರ್ಕೊಂಡು ಹೋದರ್ಗೂ ಬೇಜಾರು. ಹುಡುಗಿ ಬಗ್ಗೆ ಮಾತಾಡಂಗಿಲ್ಲ, ತಿದ್ದು ತೀಡಿದ ಗೊಂಬೆ ಇದ್ದಂಗೆ ಅವಳೆ. ನಿನ್ನ ಮಗನಿಗೆ ಒಳ್ಳೆ ಜೋಡಿ, ನನ್ನ ಮಾತು ಕೇಳು. ನಾನು ಬರ್ತಾ ಪುರೋಹಿತ್ರನ್ನ ಕೇಳ್ಕೊಂಬಂದೆ, ನಿನ್ನ ಮಗನ ಹೆಸರು ಹುಡುಗಿ ಹೆಸರು ಎಲ್ಲ ಹಾಕಿ ಹ್ಞೂ ಒಳ್ಳೆ ಜೋಡಿ ಅಂತ ಹೇಳೋರೆ. ನನ್ನ ಮಾತು ಕೇಳು, ನಾಳೆ ಹೆಣ್ಣು ನೋಡಕ್ಕೆ ಹೋಗೋಣ, ಆಯ್ತೇನೋ? ಹಂಗಂತೀಯಾ? ನಾಳೆಗೆ ಹೋಗೋಣ ಹಂಗಾರೆ ಹೆಣ್ಣು ನೋಡೋಕ್ಕೆ? ಹ್ಞೂ, ಹೋಗೋಣ. ನಿನ್ನ ಮಗನೂ ರೆಡಿಯಾಗಿರು ಅಂತ ಹೇಳು. ನಿಮ್ಮ ಯಜಮಾನ್ರನ್ನು ಕರಿ, ಬಂದರೆ ನಿಮ್ಮ ಅತ್ತೆನೂ ಬರಲಿ, ಎಲ್ಲರೂ ಹೋಗಿ ಹೆಣ್ಣು ನೋಡ್ಕೊಂಬರೋಣ. ನಮ್ಮ ಅತ್ತೆಗೆ ಏನು ಹೇಳೋದು ಆ ಕತ್ತೆಕ? ಹ್ಞೂ ಸರಿ, ಹಂಗಾರೆ ನಾಳೆ ರೆಡಿಯಾಗಿರ್ತೀವಿ, ನೀನು ಬಂದ್ಬಿಡು, ಎಲ್ಲ ಒಟ್ಟಿಗೆ ಹೋಗೋಣ. ಹ್ಞೂ ಹ್ಞೂ ಸರಿ, ಹಂಗೆ ಮಾಡು.